ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಅವರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹೆತ್ತ ತಾಯಿಯು ದೇವಿ ಜನ್ಮದಾತ ದೇವ, ಶಾಸ್ತ್ರ ಶ್ರುತಿ ವೇದಗಳೆಂದೇ ತಿಳಿತೆನಗೆ ತಂದೆ, ತಂದೆ ತಾಯಿಗೆ ಮಿಗಿಲು ದೇವರಿಲ್ಲೋ ನಿನಗೆ ಅಂಥೇಳಿ ತಿಳಿಯಲು ಬಂದೆ ತಿಳಿಸೆನಗೆ ತಂದೆ ಸಿದ್ಧಾರೂಢ ಶಿವನೇ ಬಲು ದೂರದಿ ಭವನೇ ಅಂತ ಹೇಳಿಕ್ಯಾರ. ಶಿವನ ಸ್ವರೂಪನಾದಂಥ ಸದ್ಗುರು ಸಿದ್ಧಾರೂಢ ಭವದಿಂದ ಬಹಳ ದೂರದಿಯಪ್ಪ, ನಿನ್ನ ಹತ್ರ ತಿಳ್ಕೊಂಡು ಹೋಗ್ಬೇಕಂತ ಬಂದೆ. ನೀ ತಿಳಿಸಿಕೊಟ್ಟಿ ಏನಂತಂದ್ರೆ ನಿನ್ನ ತಂದೆ ತಾಯಿಗಳಿಗಿಂತಲೂ ದೊಡ್ಡ ದೇವರು ಮತ್ತೊಂದು ಇಲ್ಲ ಅಂಥೇಳಿ. ನೀವು ಯಾವ ತೀರ್ಥಯಾತ್ರೆಯನ್ನು ಮಾಡದಿದ್ದರೂ ಅಷ್ಟೇ ಹೋತು, ಗುರು ಸೇವೆಯಲ್ಲಿ ತಲ್ಲೀನರಾಗದಿದ್ದರೂ ಅಷ್ಟೇ ಹೋತು, ನಿಮ್ಮ ಮನೆಯೊಳಗಿದ್ದಂಥ ನಿಮ್ಮ ತಂದೆ ತಾಯಿಯರ ಮನಸ್ಸನ್ನು ನೋಯಿಸದಂಗೆ ಅವರ ಸೇವಾ ಮಾಡ್ರಿ, ಆ ಎಲ್ಲ ಫಲಗಳು ನಿಮ್ಮ ಮನೆಯೊಳಗನ ಬಂದು ಬೀಳ್ತಾವು ಅಂತ ಹೇಳಿ ಸಿದ್ಧಾರೂಢರು ಮ್ಯಾಲೆ ಮ್ಯಾಲೆ ಭಕ್ತರಿಗೆ ಉಪದೇಶ ಮಾಡ್ತಿದ್ರು ಅವ್ರು. ಬಸ್ಲಿಂಗಮ್ಮ ಸಾನಿಕೊಪ್ಪ ಅವರು ನನಗೆ ಮ್ಯಾಲೆ ಮ್ಯಾಲೆ ಹೇಳ್ತಿದ್ರು ಏನಂದ್ರೆ, ಮದುವೆ ಆದ ಹೆಣ್ಮಕ್ಳು ಬಂದ್ರಂದ್ರೆ ಅವರಿಗೆ ಸಿದ್ಧಾರೂಢರು ಹೇಳ್ತಿದ್ರಂತ, ನೋಡುವ ನಿಮ್ಮ ಮನೆಯೊಳಗಿರುವಂಥ ನಿಮ್ಮ ಅತ್ತಿ ಮಾವನ್ನ ನಿನ್ನ ಗಂಡನ್ನ ದೇವರು ನೋಡ್ಕೊಂಡಂಗೆ ನೋಡ್ಕೋ, ಅವರ ಮನಸ್ಸು ನೋಯ್ಸಕ್ಕೆ ಹೋಗಬೇಡ, ಅಲ್ಲೇ ನಿನಗೆ ಸ್ವರ್ಗ ಐತಿ ಅಂತ ಹೇಳ್ತಿದ್ರಂತ. ಮತ್ತು ಮದುವೆ ಆಗದೇ ಇದ್ದವ್ರು ಬಂದ್ರೆ ನಿಮ್ಮ ತಂದೆ ತಾಯಿಗಳನ್ನು ಪ್ರೀತಿ ಮಾಡ್ರಪ್ಪ, ನಿಮ್ಮ ತಂದೆ ತಾಯಿ ಒಳಗನ ದೇವರನ್ನು ಕಾಣ್ರಿ, ಅವ್ರ ಮನಸ್ಸನ್ನು ನೋಯಿಸ್ದಂಗೆ ನೀವು ನಡ್ಕೋರಿ, ನೀವು ಉದ್ಧಾರ ಆಗ್ತೀರಿ ಅಂತ ಹೇಳ್ತಿದ್ರಂತವ್ರು. ಅಂದ್ರೆ ಎಷ್ಟೊಂದು ಸರಳತೆಯನ್ನು ಸಿದ್ಧಾರೂಢಪ್ಪ ಅವರು ಬೋಧಿಸಿದ್ರಂತ. ಗುಡಿಗೆನ ಹೋಗುವಂತ ಹೇಳಲಿಲ್ಲ, ತೀರ್ಥಯಾತ್ರೆನ ಮಾಡಂತ ಹೇಳಲಿಲ್ಲ, ದಾನ ಧರ್ಮಾದಿಗಳನ್ನು ಮಾಡಂತ ಹೇಳಲಿಲ್ಲ. ನಿನ್ನ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸ್ದಂಗೆ ಅವ್ರನ್ನ ಇಟ್ಕೋಪ, ಎಷ್ಟು ಸರಳ ಮಾರ್ಗ.
ನಮ್ಮ ಅತ್ತಿ ಮಾವಂದಿರನ್ನು, ನಮ್ಮ ಗಂಡುಗಳನ್ನು ನಾವು ಪ್ರೀತಿಯಿಂದ ನೋಡೋದು. ಗಂಡ ಇದ್ದವ ಹೆಂಡತಿಯ ಮನಸ್ಸನ್ನು ನೋಯಿಸಬಾರ್ದು, ಹೆಂಡತಿ ಇದ್ದಕ್ಕೆ ಗಂಡನ ಮನಸ್ಸನ್ನು ನೋಯಿಸಬಾರ್ದು, ತಂದೆ ತಾಯಿಗಳು ಮಕ್ಕಳ ಮನಸ್ಸನ್ನು ನೋಯಿಸಬಾರ್ದು, ಮಕ್ಕಳು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಬಾರ್ದು. ಆಜು ಬಾಜು ಬಂಧು ಬಳಗ ಎಲ್ಲರ ಜೋಡಿನೂ ಸಹಿತ ಅನ್ಯೋನ್ಯವಾಗಿರಬೇಕು. ಯಾರ ಜೋಡಿನೂ ವೈರತ್ವ ಬೇಡ. ಯಾರೇ ನಮಗೆ ಕೆಟ್ಟ ಮಾಡ್ರೂ ಸಹಿತ ಅವರು ಸಿದ್ಧಾರೂಢರ ಸ್ವರೂಪರನ್ನ ಅಂತ ಹೇಳ್ಕಾರ ಕ್ಷಮಾ ಮಾಡಿಬಿಡೋದು, ಈ ಭಾವನೆಯನ್ನು ಬೆಳೆಸ್ಕೊಳ್ಳೋದು, ಇದು ಒಂದು ದೊಡ್ಡ ತಪಸ್ಸು ರೀ. ಇದಕ್ಕಿಂತ ದೊಡ್ಡ ತಪಸ್ಸ ಮತ್ತೊಂದಿಲ್ಲ. ಸಿದ್ಧಾರೂಢಪ್ಪವ್ರು ಬರೀ ಇದನ್ನು ಬೋಧಿಸ್ಕೋತ ಬಂದ್ರವ್ರು. ಉಜ್ಜನ್ನವ್ರ ಮನೆತನ ಹುಬ್ಬಳ್ಳಿ ಒಳಗೆ ಎಷ್ಟು ಪುಣ್ಯವಂತ ಮನೆತನ ಇರಬೇಕಂತ. ಯಾವ ಪರಮಾತ್ಮ ಭೂಮಿಗೆ ಮನುಷ್ಯ ರೂಪ ಧಾರಣೆ ಮಾಡಿ ಇಳಿದ ಮತ್ತು ತನ್ನ ಹೆತ್ತ ತಂದೆ ತಾಯಿಯರನ್ನು ತೊರೆದು ಲೋಕ ಸಂಚಾರ ಮಾಡಿ ಗುರು ಸೇವೆಯನ್ನು ಮಾಡಿ ಸಿದ್ಧಾರೂಢ ಭಾರತಿ ಎನ್ನುವ ನಾಮಧೇಯವನ್ನು ಹೊಂದಿ ಲೋಕ ಸಂಚಾರ ಮಾಡಿ ಹುಬ್ಬಳ್ಳಿಗೆ ಬಂದು ನೆಲೆಸಿ ಉಜ್ಜನ್ನವರ ಭೀಮಣ್ಣ ಮತ್ತು ಲಕ್ಷ್ಮವ್ವಳಿಗೆ ಮಗನಾಗಕತ್ತಾನ ಅಂದ್ರೆ ಆ ಉಜ್ಜನ್ನವ್ರ ಮನೆತನ ಎಷ್ಟು ಪುಣ್ಯದ್ದಿರ್ಬೋದು. ಆ ಪುಣ್ಯ ದಂಪತಿಗಳು ಭೀಮಣ್ಣ ಮತ್ತು ಲಕ್ಷ್ಮವ್ವ ಇವ್ರದ್ದು ಎಷ್ಟು ವರ್ಷದ ತಪಸ್ಸಿನ ಫಲ ಸಿದ್ಧಿಸಿರ್ಬೋದಂತ. ಯಾವ ಮಹಾತ್ಮನ ಪಾದ ಧೂಳಿಯ ಸ್ಪರ್ಶದಿಂದ ಜನ್ಮ ಜನ್ಮಾಂತರಗಳಿಂದ ಅಂಟಿ ಬಂದಂತಹ ಪಾಪ ನಶಿಸಿ ಮೋಕ್ಷ ಪ್ರಾಪ್ತಿಯಾಗ್ತೈತಿ ಅಂತಹ ಪರಮಾತ್ಮ ನಡೆದ ಅವ್ರ ಮನೆಗೆ ಮಗ ಆಗಿ ಬಂದ ಅಂದಮೇಲೆ ಭಾಳ ಹೇಳೋದೇನು ಅವಶ್ಯ ಇಲ್ಲ ಅಂತ ಅನ್ನಿಸ್ತೈತೆ ನನಗೆ. ಅವರ ಪುಣ್ಯದ ಬಲ ಅವರನ್ನು ಅಲ್ಲಿ ಜಕ್ಕೊಂಡು ಬಂತು. ಸ್ವಲ್ಪ ಹಿಂದೆ ಸ್ವಲ್ಪ ಅಭ್ಯಾಸ ಮಾಡಿದರೆ ಸಿದ್ಧಾರೂಢರು ಬರೋಕ್ಕಿಂತ ಪೂರ್ವದಲ್ಲಿನೂ ಸಹಿತ ಇಬ್ಬರು ಮಹಾತ್ಮರವ್ರ ಮನೆಗೆ ಬಂದು ಹೋಗಿದ್ದರು ಅಂತ ಹೇಳ್ಕಾರ ಒಂದು ಕಡೆ ಉಲ್ಲೇಖ ನನಗೆ ಸಿಕ್ಕಿತ್ತು. ಅಂದ್ರೆ ಪರಂಪರಾಗತವಾಗಿ ಆ ಮನೆತನದೊಳಗೆ ಮಹಾತ್ಮರ ಒಂದು ಆಗಮನ ಐತಿ, ಮಹಾತ್ಮರ ಒಂದು ಸಂಚಾರ ಮನೆಯೊಳಗೆ ಐತೆ ಅನ್ನೋದು ಗೊತ್ತಾಗತೈತಿ. ಮತ್ತೊಂದು ಹೇಳ್ತೇನೆ, ಯಾವ ಒಂದು ವಂಶದಲ್ಲಿ ಅಂತಹ ಮಹಾತ್ಮರು ನೆಲೆಸ್ತಾರ ಅವರ ವಂಶಕ್ಕನ ಮೋಕ್ಷ ಪ್ರಾಪ್ತಿ ರೀ.
ಸಂಪತ್ತು, ದುಡ್ಡು, ಮನಿ ನೋಡಿ ಅಳಿಬಾರ್ದು, ಅವರ ಪುಣ್ಯದ ಬಲವನ್ನು ನೋಡಿ ಅಳಿಬೇಕು. ಹಾಗಾಗಿ ಉಜ್ಜನ್ನವರ ಮನೆತನದ ಒಂದು ಪುಣ್ಯ ಬಹಳ ದೊಡ್ಡದು, ಬಹಳ ದೊಡ್ಡದು. ಅಂತಹ ಉಜ್ಜನ್ನವರ ಮನೆಯಲ್ಲಿ ಎಲ್ಲ ಸದಸ್ಯರಿಗೂ ಸಹಿತ ನಾ ಇಲ್ಲಿಂದನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. Bayala Athiti ಅನ್ನುವಂತಹ ಸುಂದರವಾದಂತಹ ಕಾದಂಬರಿ ರೂಪದ ಒಂದು ಗ್ರಂಥವನ್ನು ಶಾಂತಲಾದೇವಿ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಬರೆದರು. ಆ Bayala Athiti ಎನ್ನುವ ಪುಣ್ಯ ಗ್ರಂಥದೊಳಗೆ ಇವತ್ತು ನಾವು ಮೂವತ್ತ್ನಾಲ್ಕನೆಯ ಭಾಗವನ್ನು ನೋಡೋದು. ಮತ್ತು ಮೂವತ್ತೈದನೆಯ ಭಾಗ ಇರ್ಬೋದು ಇದು. ಮತ್ತೊಂದಂದ್ರೆ ನಿನ್ನೆ ಮೊದಲಿನ ಭಾಗದೊಳಗೆ ನಾವು ಏನು ನೋಡಿದ್ದೇವೆ ಅಂದ್ರೆ, ಸಿದ್ಧಾರೂಢರು ಲಕ್ಷ್ಮವ್ವನ ಮನೆಗೆ ಬಂದಾರ. ಭೀಮಣ್ಣ ಏನು ಮಾಡಿದಾನಂದ್ರೆ, ಸಿದ್ಧಾರೂಢರ ಮನೆಗೆ ಬರೋಕ್ಕಿಂತ ಮೊದಲು ತಾ ಬಂದು ಒಬ್ಬ ಮಗ ಬರ್ತಾನ, ಅವನ್ನ ನೀ ಮಗ ಅಂತ ಒಪ್ಕೋಬೇಕಂತೇಳಿ ಆಕೆ ಕಡೆಯಿಂದ ವಚನವನ್ನು ತಗೊಂಡಾನ. ಅಷ್ಟನುಗುಡ್ದ ದಿವಟೆ ಗಂಗಾಧರಪ್ಪನವರು ಮತ್ತು ಅಲ್ಲಿದ್ದಂಥ ಎಲ್ಲ ಹಿರಿಯರು ಕೂಡಿ ಸಿದ್ಧಾರೂಢರನ್ನ ಕರ್ಕೊಂಡು ಅವ್ರ ಮನೆಗೆ ಬಂದಾರ. ಲಕ್ಷ್ಮವ್ವನು ಆ ಕೂಸು ಹೆಂಗಿರ್ಬೋದು ಅಂಥೇಳಿ ನೋಡ್ಕೊತ ಅಕ್ಕಿ ಓಡಿ ಹೊರಗೆ ಬಂದಾಳ. ಭೀಮಣ್ಣ ಏನು ಮಾಡ್ತೀಯಪ್ಪ ಎನ್ನುತ್ತಲೇ ಭೀಮಣ್ಣ ಹೊರಗೆ ಬಂದ. ಸಿದ್ಧರು ನಗುತ್ತ ನಿಂತಿದ್ದರು. ಪತಿಯ ಹಿಂದಿನಿಂದಲೇ ಲಕ್ಷ್ಮವ್ವನು ಆತುರದಿಂದಲೇ ಬಾಗಿಲಿಗೆ ಬಂದು ನಿಂತಳು. ಬಂದವರ ಮೇಲೆಲ್ಲ ಕಣ್ಣಾಡಿಸಿದಳು. ಕೂಸು ಕಾಣಲೇ ಇಲ್ಲ. ಅವಳ ಎದೆ ಬಡಿದುಕೊಂಡಿತು. ಅಯ್ಯೋ, ಆ ಕೂಸನ್ನು ಎಷ್ಟೊಂದು ವರ್ಣನೆ ಮಾಡಿದರು, ಎಲ್ಲಿ ಹೋಯಿತೋ, ಯಾರಾದರೂ ಒಯ್ದರೋ, ಇವರು ಬರುವ ಮುಂದೆಯೇ ಎತ್ತಿಕೊಂಡು ಬಂದಿದ್ದರೆ ಒಳ್ಳೆಯದಾಕ್ಕಿತ್ತು. ಕೈಗೆ ಬಂದು ತುತ್ತು ಬಾಯಿಗೆ ಬರದಂತಾಯಿತೇನೋ ಪಾಪ. ನನ್ನ ದೇವರ ಮನಸ್ಸಿಗೆ ಎಷ್ಟು ವ್ಯಥೆ ಆಗುತ್ತದೆಯೋ ಏನೋ. ದೇವರೇ ಬಸವೇಶ, ಹಡೆದ ಮಗನಿಲ್ಲದೆ ಹೋದರೂ ಪಡೆದ ಮಗುವನ್ನೂ ಕೂಡ ನಾನು ಕಾಣದಂತಾಯಿತೆ ಎನ್ನುತ್ತಿರುವಂತೆಯೇ ಅವಳಿಗೆ ದುಃಖಭಾರದಿಂದ ಕಣ್ಣು ಮಂಜಾದವು. ಅದೆಲ್ಲ ಕ್ಷಣ ಮಾತ್ರದಲ್ಲಿ ಅವಳು ಭಾವಿಸಿದಳು. ಭೀಮಪ್ಪ ಮುಂದೆ ಹೋಗಿ ಸಿದ್ಧರ ಕೈ ಹಿಡಿದು ತಂದು ಪತ್ನಿಯ ಮುಂದೆ ನಿಲ್ಲಿಸಿ, ಲಕ್ಷ್ಮೀ, ಆಗಲೇ ಹೇಳಿದೆನಲ್ಲ ಮಗ ಬರ್ತಾನೆಂದು, ಇದೋ ಈತನೇ ನಿನ್ನ ನನ್ನ ಮಗ ಅಂತ ಅಂದವ. ಸಿದ್ಧಾರೂಢರ ಕೈ ಹಿಡ್ಕೊಂಡು ಬಂದ ಲಕ್ಷ್ಮವ್ವನ ಮುಂದೆ ನಿಂದ್ರಿಸಿ, ಇವ ನಿನ್ನ ನನ್ನ ಮಗ ಅಂತ ಭೀಮಣ್ಣಂದ. ಮಂಜಾದ ಕಣ್ಣುಗಳಲ್ಲಿ ಲಕ್ಷ್ಮವ್ವ ಒಂದೇ ಒಂದು ಕ್ಷಣ ನೋಡಿದ್ಲು. ಮೊದಲ ಕಣ್ಣೀರು ತುಂಬಿದ್ದು ಮಂಜು ಕಂಡಂಗೆ ಕಾಣಕತ್ತಿತ್ತು. ಆ ಕಣ್ಣೀರು ತುಂಬಿದ ಕಣ್ಣಿನಿಂದನ ಮಂಜು ಬೆಳಕಿನೊಳಗೆ ಸಿದ್ಧಾರೂಢರು ನೋಡಿದ್ಲು. ಒಂದು ಕ್ಷಣಕ್ಕೆ ಹೌದು ಹೌದು ಅದ ಮುಖ ಅಂತಂದ್ಲು ನೋಡ್ರಿ. ಗುಡಿಯಲ್ಲಿ ನಂದಿಯ ಮೇಲೆ ಹತ್ತಿ ಕುಳಿತ ಆ ಬಾಲಕನ ಮುಖ ಅಂತ ಅಂದ್ಲು. ಎದೆಯಾಗಿನ ಹಾಲ ಚಿಮ್ಮಿದಂಗಾತು, ಮೈ ಪುಳಕಿತವಾಯಿತು. ಇನ್ನೇನು ಆ ಸಿದ್ಧರನ್ನು ಅಪ್ಪಿಕೊಳ್ಳಬೇಕನ್ನೋ ಗುಡದ ಹೊರಗಿದ್ದಂಥ ಪರಪುರುಷರ ಸಮೂಹವನ್ನು ಕಂಡು ನಾಚಿ ನಿಂತಲು. ಸೆರಗಿನಿಂದ ಕಣ್ಣೊರೆಸಿಕೊಂಡು ಪುನಃ ಪುನಃ ನೋಡಿದ್ಲು. ಒಮ್ಮೆ ಬಾಲಕನಂತೆ, ಒಮ್ಮೆ ಬೆಳೆದು ನಿಂತ ಯುವಕನಂತೆ. ಎಚ್ಚರದ ಸ್ಥಿತಿ ಬಂದಾಯಿತು. ಮತ್ತೆ ನೋಡಿದಳು. ಯುವಕ ಸಿದ್ಧರು ನಗುತ್ತಾ ನಿಂತಿದ್ದರು. ಅವಳು ಹಿಂದೆ ಹಿಂದೆ ಸರಿದಳು. ಭೀಮಪ್ಪನ ಮೇಲೆ ಸಿಟ್ಟು ಇಮ್ಮಡಿಸಿತು ಅಂತ ಹೇಳ್ತಾರೆ. ಬೂದನಗುಡ್ಡದ ಬಸವಣ್ಣನ ಬೆನ್ನ ಮೇಲೆ ಹತ್ತಿ ಕುಂತಂಗ ಯಾವ ಮಗು ಕಂಡಿತ್ತೋ ಆ ಮಗುವಾಗಿ ಮೊದಲು ಸಿದ್ಧಾರೂಢರಕ್ಕಿಗೆ ಕಂಡ್ರು, ಆನಂದಪಟ್ಲು. ಆದ್ರೆ ಮರುಕ್ಷಣದೊಳಗೆ ಯುವಕ ಸಿದ್ಧಾರೂಢರು ಕಂಡ್ರು. ತನ್ನ ಗಂಡನ ಮ್ಯಾಲ ಎಲ್ಲಿಲ್ಲದ ಸಿಟ್ಟು ಬಂತು. ಸಣ್ಣ ಕೂಸನ್ನು ತಂದಿರುವರೆಂದು ತಿಳಿದಿದ್ದೆ. ಇಂಥ ಹುಚ್ಚ, ಇಂಥ ಯುವಕ, ಅದು ನನ್ನ ಸಮವಯಸ್ಕನು ಮಗನಂತೆ ಮಗ. ನೋಡಿದವರು ಏನಂದಾರ? ಅಯ್ಯೋ! ಲಕ್ಷ್ಮವ್ವನ ಮನಸ್ಸಿನ ಕಲ್ಪನೆ ವಿಕಲ್ಪನೆಗಳು ತಾಂಡವ ನೃತ್ಯ ಆಡತೊಡಗಿದವು. ಹುಚ್ಚನಂತೆ ಕಾಣುವ ಈ ಬೆಳೆದು ನಿಂತ ವ್ಯಕ್ತಿಯನ್ನು ಮಗನೆಂದು ಅವಳ ಮನ ಒಪ್ಪದಾಯಿತು. ಆತ್ಮ ಗ್ರಹಿಸಿದ್ದನ್ನು ಮನಸ್ಸು ತಿರಸ್ಕರಿಸಿತು ಅಂತ ಹೇಳ್ತಾರೆ. ಆತ್ಮ ಏನೋ ಗ್ರಹಿಸಿತ್ತು, ಆ ನಂದಿ ಮೇಲೆ ಕುಂತಂತಹ ಬಾಲಕನ ಇವ ಅಂಥೇಳಿ. ಆದ್ರೆ ಮನಸ್ಸು ಮಾತ್ರ ಒಪ್ಪವಲ್ತು. ಈ ಹುಚ್ಚನನ್ನು, ನನ್ನ ಸಮ ವಯಸ್ಕನಾದಂಥ ಈ ಯುವಕನನ್ನು ನನ್ನ ಮಗ ಅಂಥೇಳಿ ನಾ ಹೆಂಗೆ ಒಪ್ಕೋಲಿ ಅಂಥೇಳಿ. ಅಷ್ಟು ಅನ್ಗುಡ್ದ ಸಿದ್ಧಾರೂಢರು ಅವ್ವಾ ಅಂತಂದ್ರಂತ ನೋಡ್ರಿ. ಅವ್ವಾ ಅಂದರು. ಸಿದ್ಧರು ಮೃದುವಾಗಿ ಕರೆದರು. ಆ ಕರೆಯಲ್ಲಿ ಜೇನುರಸ ತುಂಬಿತ್ತು. ಆ ಕರೆಗಾಗಿ ಅದೆಷ್ಟು ಕಾಲ ಬಳಲಿದ್ದರು, ಹಂಬಲಿಸಿದ್ದಳು. ಅಂತರಂಗ ಓ ಎಂದಿತು, ಆದರೆ ಬಾಯಿ ಓ ಅನ್ನಲು ನಿರಾಕರಿಸಿತು ಅಂತ ಹೇಳ್ತಾರೆ. ಮನಸ್ಸು ಒಪ್ಪೈತಿ, ಆದರೆ ಶರೀರ ಒಪ್ಪವಲ್ತು.
ತನು ಹಡೆಯದಿದ್ದರೂ ಚಿಂತೆಯಿಲ್ಲ, ಸಣ್ಣ ಕೂಸನ್ನು ತಂದಿದ್ದರೂ ಎತ್ತಿ ಮುದ್ದಾಡಿ ಆಡಿ ನಲಿದು ತೊಟ್ಟಿಲಲ್ಲಿ ತೂಗಿ ಜೋಗುಳ ಹಾಡಿ ಚಕ್ಕೆ ಚಂದ್ರ ಕಾಗಿ ಗುಬ್ಬಿ ತೋರಿಸುತ್ತಾ ಕೈತುತ್ತು ಉಣ್ಣಿಸಿ ನನ್ನ ಕನ್ನ ಗೊಂಬೆಯಂತೆ ಜೋಪಾನ ಮಾಡುತ್ತಿದ್ದೆ. ದೇವರು ಅದಕ್ಕೂ ಕಲ್ಲು ಹಾಕಿದ. ಇವನನ್ನ ಮಗ ಎಂದು ಹೇಗೆ ಒಪ್ಪಗೋಲಿ? ತಾಯಿ ಮಕ್ಕಳ ಸಂಬಂಧ ಬಾಯಿ ಮಾತಿನ ಸಂಬಂಧ ಅಲ್ಲ, ಅದು ರಕ್ತದ ಕನಕನದಲ್ಲೂ ತುಂಬಿರ್ತದ. ಅವ್ವ ಎಂದರೆ ಕನಸಿನಲ್ಲೂ ನಿದ್ರೆಯಲ್ಲೂ ಓಗುಡುತ್ತದೆ ತಾಯಿಯ ಹೃದಯ. ಹೀಗಿದ್ದ ಮೇಲೆ ಅವನು ದೂರ ನಿಂತು ಅವ್ವ ಎಂದರೆ ನಾನು ಅವ್ವನಾದನೆ? ಎಷ್ಟು ಜನ ಆಳು ಕಾಳುಗಳು ಅವ್ವ ಅನ್ನೋದಿಲ್ಲೇನ? ಇವರು ದುಡುಕಿಬಿಟ್ರು. ಮನ್ಯಾಗಿನ ಆಳುಗಳೆಲ್ಲ ಅವ್ವ ಅಂತವು, ಅವಕ್ಕೆಲ್ಲ ನಾ ಅವ್ವ ಆಗಕ್ಕೆ ಸಾಧ್ಯ ಐತೆನ? ಹಂಗೆ ಈ ಹುಚ್ಚನನ್ನು ಕರ್ಕೊಂಡು ಬಂದು ನಿಂದ್ರಿಸ್ಯಾರ. ಇವ ಅವ್ವ ಅಂದ್ರೆ ನಾ ಅವ್ವ ಆಗಕ್ಕೆ ಸಾಧ್ಯ ಐತೆನ ಅಂದ್ಲಕ್ಕೆ. ಎಷ್ಟಾದರೂ ಸಹಿತ ನನ್ನ ಪತಿದೇವರು ನನಗೆ ಮೋಸ ಮಾಡ್ರು ಅಂದ್ಲು. ಆದ್ರೆ ವಚನ ಕೊಟ್ಟುಬಿಟ್ಟಿದ್ದೇನೆ. ಮೊದಲ ನೀವು ತರುವಂಥವನನ್ನು ನಿಮ್ಮ ಮಗನ ನೀವು ಮಾಡ್ಕೊಂಡ್ರೆ ನನಗೂ ಅವ ಮಗಾನ ಅಂತ ಹೇಳ್ಕಾರ ನಾ ವಚನ ಕೊಟ್ಟೇನೆ. ಏನು ಮಾಡ್ಬೇಕಂಥೇಳಿ ತಿಳಿಲಾರ್ದ ಸುಮ್ಮನೆ ಅಡುಗೆ ಮನೆಯಾಗ ಹೋದ್ಬಿಟ್ಲು. ಸ್ವಲ್ಪ ಹೊತ್ತು ಬಿಟ್ಟ ಅಲ್ಲಿದ್ದಂಥ ಜನನೂ ಎಲ್ಲ ತಮ್ಮ ತಮ್ಮ ಮನೆಗೆ ಹೋದರು. ಸಿದ್ಧಾರ್ಥರು ಅಲ್ಲೇ ಪಡಸಲೆ ಕುಂತಾರ, ಭೀಮಣ್ಣವರು ಅಲ್ಲೇ ಕುಂತಾರ. ಲಕ್ಷ್ಮವ್ವ ಅಡುಗೆ ಮನ್ಯಾಗ ಹೋಗಿ ಅಳಾಕತ್ತಾಳ. ಅಷ್ಟನ್ನು ಕುಡ್ದ ಸಿದ್ಧಾರೂಢರು, ಅಪ್ಪ ಅವ್ವನ್ನ ಹೊರಗೆ ಕರಿ, ನಮಸ್ಕಾರ ಮಾಡಬೇಕು ಅಂತ ಅಂದ್ರು ನೋಡ್ರಿ. ಎಷ್ಟೊಂದು ಇಲ್ಲಿ ವಿಚಿತ್ರ ನೋಡ್ರಿ, ಸರ್ವೇಶ್ವರ ಹೆಂಗೆ ನಟನೆಯನ್ನು ನಡೆಸಿದಾನಂತ. ಭೀಮಣ್ಣಗೆ ಹೇಳ್ತಾರ ಸಿದ್ಧಾರೂಢ್ರಿ, ಅಪ್ಪ ಅವ್ವನ ಕರಿ, ನಮಸ್ಕಾರ ಮಾಡ್ಬೇಕಂತ ಹೇಳ್ಕಾರ. ಭೀಮಣ್ಣಗೆ ಖುಷಿ ಆತು, ಏ ಲಕ್ಷ್ಮಿ, ನಿನ್ನ ಮಗ ನಿನಗೆ ನಮಸ್ಕಾರ ಮಾಡ್ತಾನಂತ, ಹೊರಗೆ ಬಾ. ಸ್ವಲ್ಪ ನಗಿನೂ ಬಂದಿತ್ತು ಒಳಗೆ ಭೀಮಣ್ಣಗೆ, ಆದರೂ ಸೈರಿಸ್ಕೊಂಡ್ರು. ಯಾರು ಇಲ್ಲದ್ದನ್ನೆಲ್ಲರೂ ಹೋಗಿದ್ದನ್ನು ಗಮನಿಸಿದಂಥ ಲಕ್ಷ್ಮವ್ವ ಏನಂದ್ರೆ, ಅವನ ನಮಸ್ಕಾರ ಯಾರಿಗೆ ಬೇಕು, ಅವನಿಗೆ ನಾನಾ ದಿನಾ ನಮಸ್ಕಾರ ಮಾಡೋ ಹಂಗೆ ಆತು ಅಂದ್ಲಕ್ಕಿ. ನನ್ನ ವಯಸ್ಸಿನವದ ನಾವು ಏನು ನನ್ನ ನಾ ನಮಸ್ಕಾರ ಮಾಡೋದು, ನಾನಾ ಹೊಳ್ಳಿ ಅವಾಗ ಮಾಡ್ದೆ ಅನ್ಲಕ್ಕಿ. ಆ ಮಾತನ್ನು ಖರೇನ ಅಂತ ಹೇಳ್ಕಾರ ಭೀಮಣ್ಣ ನಕ್ಕ.
ಮತ್ತೊಂದು ಮಾತು ಹೇಳ್ತಾನೆ, ಮಕ್ಕಳ ಕಾಲಿಗೆ ನಮಸ್ಕಾರ ಮಾಡ್ರೆ ಆಯುಷ್ಯ ಕಡಿಮೆ ಆಕತ್ತಂತ. ಲಕ್ಷ್ಮಿ ನೋಡ್ರಿ, ನಾನು ನಿಮಗೆ ಎಂದೂ ಮೋಸ ಮಾಡಿದ್ದಿಲ್ಲ, ನೀವು ಇವತ್ತು ನನಗೆ ಮೋಸ ಮಾಡ್ರಿ, ವಚನ ತೊಗೊಂಡ್ರಿ, ಮಗ ಅಂತ ಹೇಳಿದ್ರಿ ಅಂತಂದ್ಲು. ಮತ್ತು ಇವ ಏನು ಮಗಳಂಗೆ ಕಾಣಕತ್ತಾನನ ಅಂತ ಅಂದರು. ನೋಡ್ರಿ, ನನಗೆ ಸಿಟ್ಟಿಗೆ ಎಬ್ಸ್ಬೇಡ್ರಿ, ಇನ್ನು ನೀವು ಉಂಟು ಅವ ಉಂಟು, ಹಾಗೆಲ್ಲ ಅನ್ಬೇಡ ಬಾ, ಅವ ಹಸದ್ದಾನ ಊಟಕ್ಕೆ ನೀಡು, ನಾ ಹೊರಗೆ ಹೋಗಿ ನಾಲ್ಕು ಜನರಿಗೆ ತಿಳಿಸಿ ಬರ್ತೀನಿ, ನಾಳೆಯಿಂದ ನಮ್ಮ ಮನೆಯೊಳಗನ ಶಾಸ್ತ್ರ ಅಂಥೇಳಿ ಅಲ್ಲಿಂದ ಭೀಮಣ್ಣವರು ಹೊರಗೆ ಹೋಗಿಬಿಟ್ರು. ಯಾರು ಬೇಡ ಅಂತಾರೆ, ಮಗನ ಮುಂದಿಟ್ಕೊಂಡು ದಿನಾ ಶಾಸ್ತ್ರ ಪುರಾಣ ಎಲ್ಲ ಇಲ್ಲೇ ಶುರು ಮಾಡಿರಿ, ಬೇಕಂದ್ರೆ ಆ ಸುಡ್ಗಾಡ್ನ್ಯಾಗಿನ ಸಾಧುನು ಕರ್ಕೊಂಡು ಬಂದು ಇಲ್ಲೇ ಇಟ್ಕೊರ್ಬೇಕಾರ ಅಂತ ಅಂದ್ಬಿಟ್ಲಕ್ಕೆ. ಅಷ್ಟನ್ನು ಹೊರಗೆ ಹೋಗ್ಬೇಕಂತ ಹೇಳಿ ನಿಂತಂಥ ಭೀಮಣ್ಣ ಅಲ್ಲೇ ನಿಂತ, ಅರೇ ಲಕ್ಷ್ಮಿ, ಮತ್ತು ಇವ ಯಾರಂತ ತಿಳಿದಿ? ಆ ಅಡವ್ಯಾಗಿನ ಸಾಧುನ ಇವನು. ಆಂದ್ಲಕ್ಕೆ ನೀ ನೋಡಿದ್ದಿಲ್ಲ, ಅದಕ್ಕೆ ನಿನಗೆ ಗೊತ್ತಾಗಿಲ್ಲ, ನಾ ಹೋಗಿ ಬರ್ತೇನೆ, ಇವಾಗ ನೀವು ಊಟಕ್ಕೆ ನೀಡಂತ ಭೀಮಪ್ಪಣ್ಣ ಹೋದ. ಆ ಅಡವ್ಯಾಗಿನ ಸಾಧುನ ಇವನು ಎಂದ ಕೂಡಲೇ ಲಕ್ಷ್ಮವ್ವಗ ಗರ ಬಡ್ದಂಗಾತು. ಆ ಸಾಧುವಿನ ವೈರಾಗ್ಯ, ಜ್ಞಾನ, ಸಿದ್ಧಿ, ಉನ್ಮತ್ತ ಸ್ಥಿತಿ ಎಲ್ಲವನ್ನೂ ಬೇರೆದವ್ರ ಬಾಯಿಂದ ಕೇಳಿದ್ಲು. ಒಂದು ದಿವಸ ಅವನ ಹಂತೇಕರ ಹೋಗಿ ಕಾಲಿಗೆ ಬಿದ್ದ ನನಗೆ ಮಕ್ಕಳನ್ನ ಅನುಗ್ರಹಿಸ್ಪ ಅಂತ ಬೇಡ್ಬೇಕಂತ ಆಕಿಗೆ ಮನಸ್ಸಿನಾಗ ಬಂದಿತ್ತು. ಆದ್ರೆ ಯಾ ಹೆಣ್ಮಕ್ಳು ಭಾಳ ಅಲ್ಲಿ ಹೋಗೋದಿಲ್ಲ ಅಡವ್ಯಾಗ ಅಂತ ತಿಳಿದ ಆಕೆ ಹೋಗಿರ್ಕಿಲ್ಲ. ಆದ್ರೆ ಅದ ಪುರುಷನ ಇವತ್ತು ನನಗೆ ಮಗ ಆಗಿ ಬಂದಾನಂದ್ರೆ ಏನು ಮಾಡೋದು, ಇವ್ರಿಗೆ ಯಾಕೆ ಇಂಥ ಬುದ್ಧಿ ಬಂತು, ದೇವರ ಬಲ್ಲ ಅನ್ಕೊಂತ ಲಕ್ಷ್ಮವ್ವ ಕುತೂಹಲದಿಂದ ಎದ್ದು ಹೊರಗೆ ಬಂದಳು. ಸಿದ್ಧರು ಎಲ್ಲೋ ನೋಡಾಕತ್ತಿದ್ರು, ನಿರ್ವಿಕಾರವಾಗಿ ಕುಳಿತಿದ್ರು, ರುದ್ರಾಕ್ಷಿ ಅಂಚಿನ ದೋತ್ರ ಉಟ್ಕೊಂಡಿದ್ರು, ಒಂದು ಪಂಚಿ ಹೊತ್ಕೊಂಡಿದ್ರು. ಮುಂದೆ ಲಕ್ಷ್ಮವ್ವ ಹೊರಗೆ ಬಂದ, ಛೀ, ಇಂಥ ಹುಚ್ಚು ಸಾಧು ಮಗನಂತ ಸಾಧ್ಯವಿಲ್ಲ ಅಂದ್ಲಕ್ಕಿ. ಮಾತೃತ್ವದ ಮಧುರ ಭಾವನೆಯನ್ನು ಹೊತ್ತ ಅವಳಿಗೆ ಅದೊಂದು ನುಂಗಲಾರದಂಥ ಬಿಸಿ ತುತ್ತಾಗಿತ್ತು. ಸಿದ್ಧರು ಈ ಕಡೆ ನೋಡಿದಾಗ ಅವ್ವ ಲಕ್ಷ್ಮವ್ವ ನಿಂತಿದ್ದಳು. ಅವರು ನಸು ನಕ್ಕು ಇವಳಿಗೆ ಕಸಿವಿಸಿಯಾಯಿತು. ನನಗಿಂತ ಸಣ್ಣವನೂ ಅಲ್ಲ, ದೊಡ್ಡವನೂ ಅಲ್ಲ, ಸಮವಯಸ್ಕ, ಎಂಥ ಸಾಧುವು, ಇಂತಹ ಸ್ವಭಾವವು. ಈಗ ಮೋಸ ಮಾಡೋ ಸಾಧುಗಳು ಹೆಚ್ಚಾಗ್ಯಾರ, ಇವ್ರು ಭಾಳ ತಪ್ಪು ಮಾಡಿದರು. ಈ ಸಾಧು ಅವರ ಕಣ್ಣಿಗೆ ಬೂದಿ ಎರಚಿರಬಹುದು, ನಾನು ಇವನನ್ನು ನಂಬಬಾರದು.
ಅಂಥೇಳಿ ಲಕ್ಷ್ಮವ್ವ ಸಿಡಿಗೊಂಡುಕೊಂಡ್ಲು. ಆದ್ರೂ ಸಹಿತ ಶಾಂತ ಸ್ವಭಾವದಿಂದ ಸಿದ್ಧಾರೂಢರು, ಅವ್ವ ಹಸಿವೆ ಆಗೈತಿ ನೀಡ್ತೀಯಾ? ನೋಡ್ರಿ, ಸ್ವತಃ ಸಿದ್ಧಾರೂಢರು ಅವ್ರ ಮನೆಯೊಳಗೆ ಹೋಗಿ ಇಷ್ಟು ಲೀಲೆಗಳನ್ನು ಮಾಡಿದಾರಂದ್ರೆ ಎಂಥ ಮನೆ ಇರ್ಬೇಕಂತದ. ಆದರೂ ಅವಳ ಮನಸ್ಸಿಗೆ ಮನುಷ್ಯರು, ಆಹಾ ಅವ್ವ ಅಂತ ಅವ್ವ ಎಷ್ಟು ಚಂದ ಮಾತಾಡ್ತಾನೆ ನೋಡು, ಅವ್ವ ಅಂದ್ರೆ ಮರಳಾಗ್ತಾನಂತ ತಿಳ್ಕೊಂಡೇನ, ಯಾವ ಹೊತ್ತೊಳಗೆ ಯಾವ ಹಾವೈತಿ ಯಾರಿಗೆ ಗೊತ್ತು, ಆದಷ್ಟು ಇವನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂತ ಮನುಷ್ಯನ ಲೆಕ್ಕ ಮಾಡ್ಕೊಂಡ್ಲು. ಮತ್ತು ಸಿದ್ಧಾರೂಢರವ್ವ ಹೊಟ್ಟೆ ಭಾಳ ಹಸದೈತಿ ಬೇ, ಅಪ್ಪ ಹೇಳಿ ಹೋಗ್ಯಾನಲ್ಲ ಊಟಕ್ಕೆ ನೀಡು ಅಂಥೇಳಿ ಅಂತ ಅಂದರು. ಲಕ್ಷ್ಮವ್ವಂದ್ಲು, ಏನಾರ ಇರವಾಲ್ತ್ಯಾಕ, ಮನ್ಯಾಗಿನ ಆಳ ಮನುಷ್ಯರಿಗೆ ಸಹಿತ ಹಸದಿದ್ರೆ ನನಗೆ ನೋಡೋಕ್ಕಾಗೋದಿಲ್ಲ, ಅಡವ್ಯಾಗಿನ ಸಾಧು ಅಂತ ಬೇರೆ ಹೇಳಕತ್ತಾರ, ಇವನ್ ಯಾಕೆ ನಾ ಹಂಗೆ ಬಿಡ್ಬೇಕಂಥೇಳಿ ಆಕೆ ಏನು ಮಾಡಿದ್ಲಂದ್ರೆ ಇವನಿಗೆ ಊಟಕ್ಕೆ ನೀಡಬೇಕಂತ ಸ್ವಲ್ಪ ಮನಸ್ಸು ಮಾಡಿದ್ಲು. ಅಡುಗೆ ಮನೆಗೆ ಹೋಗಿ ಮತ್ತೇನು ವಿಚಾರ ಮಾಡಲಿ ಅಂದ್ರೆ, ಎಲ್ಲರೂ ಅಡುಗೆ ಮನ್ಯಾಗ ಬಂದ್ಗಿಂದ ನಾನು ತಿಳಿದೆ ಇಲ್ಲೇ ತುದಿಗಟ್ಟಿ ಮೇಲೆ ಕೊಂಡಿರ್ಬೇಕಾ ಅಂದ್ಲಕ್ಕಿ. ಹ್ಞೂ ಮತ್ತು ಅಡುಗೆ ಮನ್ಯಾಗದು ಬಂದ್ಗಿಂದಿ ನೋಡಂದ್ಲ. ನಮ್ಮ ದೇವ್ರ ಭಾಳ ಬಿರುಸೈತೆ ಅಂದ್ಲ ಮತ್ತೆ ಮ್ಯಾಲ. ಹಾಂ ತಿಳಿತವ ತಿಳಿತು, ನಾನು ಇಲ್ಲೇ ಕೂಡ್ತೇನೆ, ಇಲ್ಲೇ ನೀಡ ಅಂಥೇಳಿ ಸಿದ್ಧಾರೂಢ ಸುಮ್ಮನೆ ಕುಂತರು. ಲಕ್ಷ್ಮವ್ವ ಒಂದು ಬಾಳಿಯಲ್ಲಿ ತಂದು ಹಾಕಿದ್ಲು. ಪುಟಾಣಿ ಚಟ್ನಿ, ಅಗಸಿ ಚಟ್ನಿ, ಕೆನೆ ಮೊಸರು ನೀಡಿದ್ಲು. ಎಣ್ಣೆಗಾಯಿ ಪಲ್ಯ, ಹೆಸರು ಕಾಳು ಮುದ್ದೆ, ಕರಿಂಡಿ ನೀಡಿ ನಾಲ್ಕು ರೊಟ್ಟಿ ಕೂಡ ಕೊಟ್ಲು. ಸಿದ್ಧಾರೂಢರದ್ರೊಳಗೆ ಎರಡು ರೊಟ್ಟಿ ತೊಗೊಂಡ್ರು. ಬಾಗಿ ಅವಳ ಪಾದಕ್ಕೆ ನಮಸ್ಕಾರ ಮಾಡೇ ಬಿಟ್ರಂತ ನೋಡ್ರಕಿ ನೀಡಾಕ ಬಂದಾಗ. ಆವಾಗ ಭಯದಿಂದ ದೂರ ಸರಿದು ನಿಂತಳು. ಅವಳ ಎದೆ ಡವ ಡವ ಬಡಿಯಾಕತ್ತು. ಆದರೂ ಭಯಪಟ್ಟಂತೆ ತೋರಿಸಲಿಲ್ಲ. ದೂರ ನಿಂತು ಸಾವಕಾಶ ಕೇಳಿದ್ಲು ಸಿದ್ಧಾರೂಢರನ್ನ, ನಿನ್ನ ಹೆಸರು ಏನಪ್ಪ? ಮಮತೆ ಇಲ್ಲದ ಔಪಚಾರಿಕ ಶುಷ್ಕ ನುಡಿ ಅಂತ ಹೇಳ್ತಾರೆ. ಒಟ್ಟು ಕೇಳಬೇಕಂತ ಕೇಳಿದ್ಲಕಿ. ಆವಾಗ ಸಿದ್ಧಾರೂಢ ಅಂತಾರೆವ್ವ ಅಂತಂದ್ರು. ಯಾವ ಜಾತಿನಿಂದ ಅಂತ ಕೇಳಕ್ಕೆ, ನಿನ್ನ ಜಾತಿನ ನಂದು ಜಾತಿ ಬಿ ಅಂತಂದರು. ಮತ್ತು ಕೊಳ್ಳಾಗ ಲಿಂಗ ಇಲ್ಲಲ್ಲ ಅಂದ್ಲ. ಲಿಂಗ ನುಂಗಿ ನಾನ ಲಿಂಗ ಆಗಿದ್ದೇನೆ ಬೇ ಅಂತಂದ್ರು ನೋಡ್ರಿ ಸಿದ್ಧಾರೂಢರು. ಲಿಂಗ ನುಂಗಿ ನಾನ ಲಿಂಗ ಆಗಿದ್ದೇನೆ ಬೇ ಅಂದರು. ಭಾಳ ಚಲೋ ಮಾಡಿ ಬಿಡಪ್ಪ, ಈಗ ನಾನು ನುಂಗಾಕ ಬಂದಂಗೆ ಕಾಣ್ತತಿ ಅಂದ್ಲಕ್ಕಿ. ಅಲ್ಲಿ ಲಿಂಗ ನುಂಗಿ ಬಂದ್ಯಾ, ಇಲ್ಲಿ ನಾನು ನುಂಗಾಕ ಬಂದೆ ಅಂದ್ಲಕ್ಕಿ ಮನುಷ್ಯನ್ಯಾಗ. ಸಿದ್ಧಾರೂಢರು ನಕ್ಕರು. ಬಿಸಿ ಅನ್ನ, ತುಪ್ಪ, ಹಪ್ಪಳ, ಸಾರು ಎಲ್ಲ ನೀಡಿದ್ಲು. ಸ್ವಲ್ಪ ಅನ್ನ ನೀಡಿಸ್ಕೊಂಡ್ರು, ಎರಡು ರೊಟ್ಟಿ ತಿಂದರು. ಲಕ್ಷ್ಮೀ ಮನುಷ್ಯನ್ಯಾಗ ಅಂತಾಳ, ಎಷ್ಟು ಹಸದೈತಿ ಎಷ್ಟು ಹಸದೈತಿ ಅಂತ ಹೇಳಿಕಾರ ಬೇಡಿ ಬೇಡಿದ, ಎರಡ ರೊಟ್ಟಿ ತಿಂದ, ಸ್ವಲ್ಪ ಅನ್ನ ಉಂಡ, ಇವೇನು ಕೂಳು ಬಡಕ್ಕ ಅಂತ ಅನಿಸೋದಿಲ್ಲ ಅನ್ಲಕ್ಕಿ. ನೋಡ್ರಿ ಸಾಮಾನ್ಯರ ವಿಚಾರ. ಸಿದ್ದಪ್ಪ ಆ ಎಲೆ ಮೊಸರಿ ಎಲ್ಲ ಬಳದ ತಿಪ್ಪ್ಯಾಗ ಚೆಲ್ಲಿ ಅಲ್ಲಿ ಚಂದ ಸಗಣಿ ಸಾರಿಸು, ಅಲ್ಲೇ ಹಕ್ಕ್ಯಾಗ ಸಗಣಿ ಐತೆ ನೋಡಂದ್ಲಕ್ಕಿ. ಆತೆವ್ವ ಅಂತ ಹೇಳಿಕಾರ ಸಿದ್ಧಾರೂಢರು ತಲೆ ಎಲ್ಲ ಆಡಿಸಿದರು. ಅಷ್ಟರೊಳಗೆ ಭೀಮಪ್ಪ ಬಂದ. ಊಟ ಆತೇನಪ್ಪ ಅಪ್ಪ ಅಂತ ಕೇಳಿದ. ಆಯ್ತಪ್ಪ ಅಂತ ಹೇಳಿ, ಅವ್ವ ಇನ್ನೂ ಉಂಡಿಲ್ಲ, ನೀವು ಇಬ್ಬರು ಊಟ ಮಾಡಿರಿ, ಇಲ್ಲೇ ನಾ ಸ್ವಲ್ಪ ಅಡ್ಡಕ್ಕಿನಿ ಅಂದರು. ಇಲ್ಲಿ ಬಾರಪ್ಪ, ಮಂಚದ ಮ್ಯಾಲೆ ಮಲಗ ಅಂತ ಹೇಳಿಕಾರ ಭೀಮಣ್ಣಂದ. ಹ್ಞೂ ಹ್ಞೂ ಅವ್ವ ಅವ್ವ ಅಂತಂದರು. ಅವ್ವ ಬೈತಾಳಂತೀಯನಪ್ಪ ಅಂತ ಅಂದರು. ಆವಾಗ ಲಕ್ಷ್ಮಿ ಅಂತಾಳ, ಮತ್ತು ನಿಮ್ಮ ಅಪ್ಪನ ಮುಂದೆ ನಾನು ಕಾಗಳಿ ಹೇಳಕತ್ತೀನಿ, ಏ ತಪ್ಪಾತೇವ ತಪ್ಪಾತು. ಗಲ್ಲ ಗಲ್ಲ ಬಡ್ಕೊಂಡ್ರು ಸಿದ್ಧಾರೂಢರು. ಭೀಮಪ್ಪನ ಕರಳು ಚುರ್ರಂತು. ಆದ್ರೆ ಪತ್ನಿಯ ಮನಸ್ಸಿಗೆ ಮತ್ತೆ ನೋವು ನಾ ಮಾಡಬಾರ್ದು ಸುಮ್ಮನೆ ಅನ್ಕೊಂತರು. ಹಾಂ ಬೈಯುವುದಿಲ್ಲಂತ ಬಾರ್ಪ, ನಿಮ್ಮವ್ವ ಬೈಯುವುದಿಲ್ಲಂತ, ಇಲ್ಲೇ ನಾವು ಮಲ್ಕೊಳ್ಳೋ ಪಲ್ಲಂಗ ಮೇಲೆ ಮಲ್ಕೋಬಾ ಅಂಥೇಳಿ ತಾವು ಮಲ್ಕೊಳ್ಳುವಂಥ ಪಲ್ಲಂಗಿನ ಮೇಲೆ ಸಿದ್ಧಾರೂಢರನ್ನ ಮಲಗಿಸಿ ಅವ್ರ ಕಾಲ ಮೇಲೆ ಒಂದು ವಸ್ತ್ರ ಹಚ್ಚಿ ಊಟಕ್ಕೆ ಹೋದ ಭೀಮಣ್ಣ. ಊಟ ಮಾಡಿ ಹೊರಗೆ ಹೋದ. ಅಷ್ಟು ಅನ್ಗುಡ್ದ ಸಂಕಮ್ಮ, ಸಾಮಕ್ಕ, ನಿಂಗಮ್ಮ, ಮಹಾದೇವಕ್ಕ ಎಲ್ಲರೂ ಕೂಡಿ ಒಳಗೆ ಬಂದರು. ಭೀಮಣ್ಣ ಹೊರಗೆ ಹೋಗಿದ್ದು ನೋಡಿ ಬಂದಿದ್ರು ಅವರು. ಲಕ್ಷ್ಮಕ್ಕ ಭೀಮಣ್ಣ ಹೊರಗೆ ಹೋಗ್ಯಾನ ಅಂತ ಒಬ್ಬ ಕೇಳು. ಹ್ಞೂ ಕೆಲಸ ಐತೆ ಅಂತ ಹೊರಗೆ ಹೋಗ್ಯಾರ ಅಂತ ಅನ್ಲಿಕ್ಕೆ. ಮತ್ತೊಬ್ರು ಏನೋ ಒಂದು ಸುದ್ದಿ ಕೇಳಿದೆವಲ್ಲ ಅಂದಳು. ಏನು ಸುದ್ದಿ ಕೇಳಿದ್ರಿ ಅಂದ್ಲು. ಏನಿಲ್ಲ, ಮತ್ತು ಅಡವ್ಯಾಗಿನ ಸಾಧುನ ಕರ್ಕೊಂಡು ಬಂದು ನಿಮ್ಮ ಮಗನ ಮಾಡ್ಕೊಂಡ್ಯಾರ ಅಂತಲ್ಲ ಅಂತ ಅಂದರು. ಆವಾಗ ಹೌದವ್ವ ಅಂದ್ಲು. ಏನಯ್ಯಕ್ಕ, ನೀ ಬುದ್ಧಿ ಎಲ್ಲಿಟ್ಟಿದ್ದಿ? ಕಂಡು ಕಂಡು ಸನ್ಯಾಸಿನ ಮಗನ ಮಾಡ್ಕೊಂಡ್ರಿ, ವಂಶ ಬೆಳೀಲಿ ಅಂತ ಮಕ್ಕಳನ್ನ ಮಾಡಿಕೊಳ್ಳೋದು. ಅಂಥದ್ರಾಗ ಆ ಬಾವಾನ ಏನು ಲಗ್ನ ಮಾಡ್ತೀಯಾ? ಅವಾಗೇನು ಮಕ್ಕಳಕ್ಕಾವ? ಎಂಥವ್ರವ ನೀವು? ಆ ಬೂದಿ ಬಡಕ ಅವನ ಸುದ್ದಿ ನಿಮಗ್ಯಾಕೆ ಬೇಕಾಗಿತ್ತು? ನಮ್ಮವ್ವ ಸಾವಕ್ಕ ಒಂದೇ ಉಸಿರಿನಲ್ಲಿ ಒದರಕತ್ಲಂತಕ್ಕೆ ಸಾವಕ್ಕ. ಲಕ್ಷ್ಮಕ್ಕ, ಅಲ್ಲ ನಿನಗೇನು ಅಂತ ಹಡಿದಂಥ ವಯಸ್ಸಾಗೈತಿ? ಈಗ ಮೂವತ್ತೈದು ನಲ್ವತ್ತು ವರ್ಷ, ಯಾರು ಹಡದೇ ಇಲ್ಲ ನಾ ವಯಸ್ಸಿನಾಗ. ಎಲ್ಲ ಬೇಕಂದ್ರೆ ನಿನ್ನ ಅಣ್ಣನ ಮಗ ಸಿದ್ದಪ್ಪನ ನೀ ಬೇಕಾದ್ರೆ ದತ್ತಕ್ಕೆ ತೊಗೋಬೋದಿತ್ತು. ಹೋಗಿ ಹೋಗಿ ಈ ಸನ್ಯಾಸಿನ ಮಗನ ಮಾಡ್ಕೊಂಡು ಎಂತಕ್ಕಿವ ಅಂಥೇಳ್ಕ್ಯಾರ ಅಂದರು. ಮತ್ತೊಬ್ಬಕ್ಕಂದ್ಲು, ಮತ್ತು ಇವ ಅಲ್ಲಿ ಅಡವ್ಯಾಗ ಕುಂತ ಓಂ ನಮಃ ಶಿವಾಯ ಅಂತ ಹೇಳ್ಕಾರ ಜೋರು ಧ್ವನಿ ಮಾಡಿ ಎಲ್ಲರಿಗೂ ಅನ್ನಕ್ಕೆ ಹಚ್ತಾನಂತ. ಮತ್ತು ಅದು ಒಬ್ಬರ ಕಿವಿಯಿಂದ ಇನ್ನೊಬ್ಬರ ಕಿವಿಗೆ ಸಹಿತ ಕೇಳಿಸ್ಬಾರ್ದಂತ, ಪಾಪ ಹತ್ತೈತೆ ಅಂತ ಹೇಳ್ಕಾರ ಎಲ್ಲರೂ ಹೇಳ್ತಾರೆ. ಅಂಥದ್ರೊಳಗೆ ಇಂಥವ್ನ ಯಾಕರೆ ಕರ್ಕೊಂಡು ಬಂದ್ರಿ ಯವ್ವ ಅಂತ ಹೇಳ್ಕಾರ ಮತ್ತೊಬ್ಬಕ್ಕೆ ಅಂದ್ಲು. ಅಷ್ಟು ಅನ್ಗುಡ್ದ ಹಿರಿಯ ಮನುಷ್ಯರಾದಂಥ ತಾಯಿ ಸಮಾನಗಳಿದ್ದಂಥ ಸಂಕವಂದ್ಲು, ಏನು ತೆಲಿಗಿಲಿ ಕೆಟ್ಟತಿವ ನಿಮಗೆ? ಅದೇನು ಹಿಡ್ಕೊಂಡು ಬರೋಕೆ ನಾಯಿ ಮರಿನೋ ಏನ ಆಕಳ ಕರಾನೋ? ಮಹಾತ್ಮ ಅಂಥ ಮಹಾತ್ಮ ತಪಸ್ಸು ಮಾಡಿದರೆ ಸಹಿತ ಸಿಗುವುದಿಲ್ಲ. ತಾನಾಗಿನ ನಮ್ಮ ಲಕ್ಷ್ಮವ್ಗ ಮಗ ಆಗಿ ಬಂದ ನನ್ನ ಮ್ಯಾಲೆ ನಮ್ಮ ಲಕ್ಷ್ಮವನ ಪುಣ್ಯ ಎಂಥದ್ದಿರಬೇಕು, ಆಕೆಗೆ ದೊರೆದಂಥ ಭಾಗ್ಯ ನಮಗೂ ದೊರೀಲಿ ಅಂತ ಹೇಳ್ಕಾರ ಆನಂದ ಪಡೋದು ಬಿಟ್ಟ ಇಲ್ಲಿ ಬಂದ ಕ್ಯಾರ ಆಕಿ ತಿವಿ ಕಿವಿ ತುಂಬಿಸಿ ಆಕಿ ಮನಸ್ಸು ಕೆಡಸಕತ್ತಿರಣ ಅಂದ್ಲಕ್ಕಿ. ಆವಾಗ ಆ ಎಲ್ಲ ಹೆಣ್ಮಕ್ಳಿಗೆ ಗೊತ್ತಾತು, ಇನ್ನು ನಾವು ಮಾತಾಡೋ ಉಪಯೋಗ ಇಲ್ಲ ಅಂಥೇಳಿ ಅವ್ರು ಏನು ಮಾಡ್ತಾರಂದ್ರೆ ಅಲ್ಲಿಂದ ಹೊರಟು ಹೊಕ್ಕಾರ. ಮುಂದೆ ಉಜ್ಜನ್ನವರ ಮನೆಯೊಳಗೆ ಏನೇನು ಲೀಲೆಗಳು ಘಟಿಸಿದವು ಅಂತ ಹೇಳ್ಕಾರ ಮುಂದಿನ ಭಾಗದಲ್ಲಿ ನೋಡಿ ನಾವು ಕೃತಾರ್ಥರಾಗೋಣ.